ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ವಿಶೇಷ ಅಂತ ತಮ್ಗೆಲ್ಲ ಗೊತ್ತಿರಬಹುದು. Mysore ಇನ ಮಹಾರಾಜರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ವರ್ಧಂತಿ. ಇವತ್ತು ನಮ್ ಜೊತೆ professor doctor Pampa Aras madam ಅವರಿದ್ದಾರೆ, ಇತಿಹಾಸ ತಜ್ಞರು ಅವರು. ಅವ್ರನ್ನ ಒಂದೆರಡು ಪ್ರಶ್ನೆಗಳು ಕೇಳೋಣ. ಮೇಡಮ್, ಮುಮ್ಮಡಿ ಅವರ ಜಯಂತಿ ಇವತ್ತು. ಇವತ್ತು ಅರಸು ಫೌಂಡೇಶನ್ ಇಂದ ಇದನ್ನ ಆಚರಣೆ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ ಮೇಡಮ್.
ಇದು ಬೆಂಗಳೂರು ಅರಸು ಅಸೋಸಿಯೇಷನ್ ಅವರ ವತಿಯಿಂದ ಅವರ ಇನ್ನೂರ ಮೂವತ್ತೊಂದನೇ ವರ್ಧಂತಿನ ಆಚರಿಸ್ತಾ ಇದ್ದೇವೆ. ಯಾವುದು ಒಂದು ಇತಿಹಾಸದಲ್ಲಿ ಕಣ್ಮರೆ ಆಗ್ತಾ ಇದೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ, ಆತನ ವ್ಯಕ್ತಿತ್ವ ಎಲ್ಲಿ ಕಣ್ಮರೆ ಆಗ್ತಾ ಇದೆ, ಅದರ ಪುನರುತ್ಥಾನಕ್ಕಾಗಿ ನಮ್ಮ ಅಸೋಸಿಯೇಷನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಒಂದು ರೀತಿಯಾಗಿ ಐತಿಹಾಸಿಕ ಪರಿಕಲ್ಪನೆಗೆ ಪೂರಕವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಇದರ ಉದ್ದೇಶ ಅದೇ ಆಗಿದೆ.
ಏನೇನಿತ್ತು ಮೇಡಮ್ ಇವತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮಗಳು?
ಬೆಳಿಗ್ಗೆಯಿಂದನೂ ನಾವು ಕಾರ್ಯಕ್ರಮಗಳು ಅಂತ ಹೇಳಿದಾಗ ಒಂದು ರುದ್ರಾಭಿಷೇಕ ಅಂತ ಹೇಳಿ ಮಾಡಿದ್ವಿ. ಈ ನಂಜನಗೂಡಿನ ಈ ಕ್ಷೇತ್ರ ಏನಿದೆ ಅದನ್ನ ಬೆಳೆಸಿದಂಥದ್ದು, ಅದನ್ನ ಡೆವಲಪ್ ಮಾಡಿದಂತಹದೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಸೊ ಅವರ ಹೆಸರಿನಲ್ಲಿ ಇವತ್ತು ಅವರ ಜ್ಞಾಪಕಾರ್ಥವಾಗಿ ನಾವು ರುದ್ರಾಭಿಷೇಕವನ್ನ ಮಾಡಿಸಿದ್ದು ನೋಡಿದ್ವಿ. ಹಾಗೇನೆ ಅವರ ಹೆಸರಿನಲ್ಲಿ ಮೃತ್ಯುಂಜಯ ಹೋಮ ನಡೀತು. ಅದು ಬೆಳಗ್ಗೆಯಿಂದ ಹಿಡಿದು ನಮ್ಗೆ ಮಧ್ಯಾಹ್ನ ತನಕನೂ ಇತ್ತು ಅದು. ಆಮೇಲಿಂದ ಅನ್ನದಾಸೋಹ ಇತ್ತು. ದಾಸೋಹಕ್ಕೆ ಎರಡೂ ರೀತಿಯಲ್ಲೂ ಇತ್ತು. ಒಂದು ಶಂಕರ ಮಠದಲ್ಲಿ ಒಂದು ದಾಸೋಹ ನಡೆಸಿದ್ವಿ, ಇನ್ನೊಂದು ಸಾರ್ವಜನಿಕವಾಗಿ ಕೊಡ್ತಕ್ಕಂತಹ ದಾಸೋಹದಲ್ಲೂ ಸಹ ದೇಣಿಗೆಯನ್ನ ನೀಡಿದೆ ನಮ್ಮ ಅಸೋಸಿಯೇಷನ್. ಹಾಗೇನೆ ಇನ್ನೊಂದು ಏನು ಅಂತಂದ್ರೆ, ಇವತ್ತು ಉತ್ಸವ ಏನು ನಡೀತು ಸಾಯಂ ಸಂಜೆನಲ್ಲಿ, ಅದನ್ನ ಒಡೆಯರ್ ವಂಶಸ್ಥರಾಗಿರ್ತಕ್ಕಂತಹ ಡಾಕ್ಟರ್ ಪ್ರಮೋದಾದೇವಿ ಒಡೆಯರ್ ಅವರೇ ಚಾಲನೆ ಮಾಡಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಒಡೆಯರವರ ಅಂದ್ರೆ ಆ ಒಂದು ಸಂಸ್ಥಾನದ ಸ್ಮರಣೆಯನ್ನ ಮಾಡ್ತಕ್ಕಂತಹ ಒಂದು ಮೇರು ಕಾರ್ಯಕ್ರಮ ಇದಾಗಿತ್ತು ಅಂತ ಹೇಳೋದಕ್ಕೆ ಬಯಸ್ತೇನೆ.
ಓಕೆ ಮೇಡಮ್. ಮೇಡಮ್, ಮುಮ್ಮಡಿ ಅವರ ಕೊಡುಗೆಗಳ ಬಗ್ಗೆ ಹೇಳಿ. ಎಷ್ಟು ಅಪಾರ ಕೊಡುಗೆಗಳಿದೆ, ಒಂದು ಸಾಕಷ್ಟು ಕೊಡುಗೆಗಳ ಬಗ್ಗೆ, ಇಂಪಾರ್ಟೆಂಟ್ ಆಗಿರುವಂತದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ ಮೇಡಮ್.
ಹಾ, ಮುಮ್ಮಡಿ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರಿಗೂ ಅಧಿಕಾರಕ್ಕೆ ಬಂದಂತಹ ಕಾಲಘಟ್ಟನೆ ಬಹಳ ಚಾಲೆಂಜಿಂಗ್ ಆಗಿರ್ತಂತಹ ಒಂದು ಕಾಲಘಟ್ಟ ಅದು. ಅಲ್ಲಿ ಒಂದು ರೀತಿಯಲ್ಲಿ ಬ್ರಿಟಿಷರ ಒಂದು ಸಾಮ್ಯತೆಯನ್ನ ಸ್ಥಾಪನೆ ಆಗಿರ್ತಕ್ಕಂತಹ ಕಾಲಘಟ್ಟ ಅದು. ಅಂತಹ ಒಂದು ಕಾಲಘಟ್ಟದಲ್ಲೂ ಸಹ ಅವರು ಅಧಿಕಾರ ನಡೆಸಿದ್ದು ಬಹಳ ಕೇವಲ ಒಂದು ಹತ್ತು ವರ್ಷ, ಎಂಟು ವರ್ಷ ಇರ್ಬೋದು ಅಷ್ಟೇ ಅವ್ರದ್ದು, ಅದ ಸರಿಯಾಗಿ ಹೇಳ್ಬೇಕು ಅಂತಂದ್ರೆ. ಅದಾದ ಮೇಲೆ ಅವರು ಒಂದು ರೀತಿಯಾಗಿ ಕಮಿಷನರ್ ಆಡಳಿತದಲ್ಲಿ ಉಳ್ಕೊಳ್ತಾರೆ. ಉಳಿದ್ರೂ ಸಹ ಆ ಕಾಲದಲ್ಲೂ ಸಹ ಅವರು ಅಧಿಕಾರ, ನೇರ ಅಧಿಕಾರ ಇಲ್ಲದೆ ಹೋದ್ರೂ ಇದ್ದಂತಹ ಒಂದು ಸೀಮಿತ ಅಧಿಕಾರಾವಧಿಯಲ್ಲೇನೆ ಅವರು ಸಾಂ ಸಾಂಸ್ಕೃತಿಕವಾಗಿ ಮೈಸೂರಲ್ಲಿ ಅನೇಕ ರೀತಿಯಾದಂತಹ ಬ ಒಂದು ಡೆವಲಪ್ಮೆಂಟ್ಸ್ಗೆ ಕೊಡುಗೆಯನ್ನು ನೀಡಿದ್ದಾರೆ. ಎಸ್ಪೆಷಲಿ ಸಂಗೀತ ಇರ್ಬೋದು, ಸಾಹಿತ್ಯ ಇರಬಹುದು. ಹಾಗೇನೆ ಒಂದು ಹೇಳಬೇಕು ಅಂತ ಹೇಳಿದ್ರೆ ಆಡಳಿತದಲ್ಲೂ ಸಹ ಎಷ್ಟೋ ಜನ ಗೊತ್ತಿಲ್ಲ, ಅರಣ್ಯಾಡಳಿತದಲ್ಲಿ ಮುಮ್ಮಡಿಯವರ ಕೊಡುಗೆ ಅಪಾರ ಇದೆ. ಅಂದ್ರೆ ಅವ್ರದ್ದೇ ಆದಂತಹ ಒಂದು ಭೂಮಿಯನ್ನ ಏನು ಅವರು ದೇಣಿಗೆಯಾಗಿ ನೀಡ್ತಾ ಇದ್ರು ಜನಗಳಿಗೆ, ಆ ಅಂದ್ರೆ ಯಾರು ಒಂದು ಸಾಧನೆಯನ್ನ ಮಾಡಿದ್ದಾರೆ ಅಂಥವ್ರಿಗೆ ಅವರು ದೇಣಿಗೆಯನ್ನ ನೀಡಿದ್ದಾರೆ, ದೇವಸ್ಥಾನಗಳಿಗೆ ದತ್ತಿಗಳನ್ನ ನೀಡಿದ್ದಾರೆ. ಆ ದತ್ತಿಯನ್ನ ನೀಡಿರ್ತಕ್ಕಂತಹ ಭೂಮಿಯಲ್ಲಿ ಅನೇಕ ರೀತಿಯಾದಂತಹ ಒಂದು ವೃಕ್ಷ ಸಂಪತ್ತನ್ನ ಕಾಪಾಡ್ಕೊಳ್ಳೋದಕ್ಕೆ ಅವರು ಒಂದು ಮುತುವರ್ಜಿ ವಹಿಸಿದ್ದಾರೆ ಅನ್ನೋದಕ್ಕೆ ಒಂದು ನಿದರ್ಶನನ ಕೊಡೋದಕ್ಕೆ ಬಯಸ್ತೇನೆ. ಶಿವಗಂಗೆ ಅಂತ ನಾವೇನ್ ಹೇಳ್ತೇವೆ, ಶಿವಗಂಗೆಯ ಆ ದೇವಾಲಯಕ್ಕೆ ಸುಮಾರು ಮೂರ್ ಸಾವಿರ ಎಕರೆ ಭೂಮಿಯನ್ನ ಕೊಡ್ತಾರೆ ದೇವಸ್ಥಾನಕ್ಕೆ ಅಂತ ಹೇಳಿ ನೇರ ದತ್ತಿಯನ್ನ ಕೊಡ್ತಕ್ಕಂಥದ್ದು. ಅಲ್ಲಿ ಅವರು ಹೊಂಗೆ ಮತ್ತು ಹಿಪ್ಪೆಯನ್ನ ಬೆಳಿಬೇಕು ಅಂತ ಹೇಳಿ ಆ, ಒಂದು ಇದನ್ನ ಮಾಡಿರ್ತಾರೆ, ನೀತಿಯನ್ನ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಬರ್ತಕ್ಕಂತಹ ಎಣ್ಣೆಯನ್ನ ಅವರು ದೇವಸ್ಥಾನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳಿ ಆ ಹಿಪ್ಪೆ ಎಣ್ಣೆಯಲ್ಲಿ ಇರ್ತಕ್ಕಂತಹ ಒಂದು ಆಯುರ್ವೇದಿಕ್ ಆಸ್ಪೆಕ್ಟ್ ಅಲ್ಲಿ ಹೇಳ್ಬೇಕು ಅಂದ್ರೆ ಅದರದೇ ಆದಂತಹ ಮೌಲ್ಯ ಇದೆ. ಹಾಗಾಗಿ ಆ ಒಂದು ಇದ್ರ ನಿಟ್ಟಿನಲ್ಲಿ ಅವರ ಕೊಡುಗೆಯನ್ನ ನೀಡಿದ್ದಾರೆ. ಇಲ್ಲಿ ಹೆಚ್ಚು ಭಾಗ ನಾವು ಹಿಪ್ಪೆ ಮತ್ತು ಹೊಂಗೆಯನ್ನ ಬೆಳೆಯೋದನ್ನ ನಾವು ನೋಡ್ತೇವೆ. ಹಾಗೇನೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಅವರ ಕಾಲದಲ್ಲಿ ಬಂದಂತಹ ಒಂದು ರೈಲ್ವೆ ಡೆವಲಪ್ಮೆಂಟ್ ಆಸ್ಪೆಕ್ಟ್ ಅಲ್ಲೂ ಅಷ್ಟೇನೆ, ಆ ರೈಲ್ವೆ ಸುತ್ತಮುತ್ತ ಬರ್ತಕ್ಕಂಥ ರೈಲ್ವೆ ಹಳಿಗಳ ಪಕ್ಕದಲ್ಲಿ ಬರ್ತಕ್ಕಂತಹ ಮರಗಳಿಗೂ ಸಹ ಅವರು ಒಂದು ರೀತಿಯಾಗಿ ಯಾವ ರೀತಿಯ ವೃಕ್ಷಗಳನ್ನ ಹಾಕ್ಬೇಕು ಅನ್ನೋದನ್ನು ಸಹ ಅವರು ಗಮನ ಇಟ್ಟಿದ್ರು ಅನ್ನೋದನ್ನ ನೋಡ್ಬೋದು. ವತಿಯಿಂದ ಇನ್ನೂರ ಮೂವತ್ತೊಂದನೇ ಮುಮ್ಮಡಿ ಉತ್ಸವವನ್ನ ಇವತ್ತು ಹಮ್ಮಿಕೊಂಡಿದ್ವಿ. ಅದನ್ನ ಬೆಳಗ್ಗೆ ಆರೂವರೆಯಿಂದಲೂ ಪ್ರಾರಂಭ ಮಾಡಿದ್ದೇವೆ. ಆರೂವರೆಯಲ್ಲಿ ನಮ್ಗೆ ನಂಜುಂಡೇಶ್ವರನಿಗೆ ರುದ್ರಾಭಿಷೇಕ ಆಯ್ತು. ಅದಾದ ಮೇಲಿಂದ ಮುಮ್ಮಡಿಯವರ ಹೆಸರಿನಲ್ಲಿ ಮೃತ್ಯುಂಜಯ ಹೋಮ ಎಲ್ಲ ಮಾಡಿದ್ವಿ. ಆಮೇಲಿಂದ ದಾಸೋಹಕ್ಕೂ ಸಹ ಈ ದಿನ ಅಸೋಸಿಯೇಷನ್ ಕೊಡುಗೆ ನೀಡಿದೆ, ದೇಣಿಗೆ ನೀಡಿದೆ. ಹಾಗೆ ಆಮೇಲಿಂದ ಅದಾದ ನಂತರ ಬಂದಂತಹ ಹೋಮಕ್ಕೆ ಪಾರ್ಟಿಸಿಪೇಟ್ ಮಾಡಿದಂತಹ ಎಲ್ಲ ಸಮುದಾಯದ ಜನಾಂಗದವ್ರಿಗೂ ಸಹ ಮತ್ತು ಇತರರಿಗೂ ಸಹ ಇಲ್ಲಿ ದಾಸೋಹನ ಅರೇಂಜ್ ಮಾಡಿದ್ವಿ. ಅದಾದ್ಮೇಲೆ ಈಗ ಈಗ ನೀವು ನೋಡಿದ ಹಾಗೇನೆ ಈ ರಥೋತ್ಸವನೂ ಸಹ ಇತ್ತು. ಉತ್ಸವ ಅವ್ರನ್ನ ಚ ಇವರು ಶ್ರೀಮತಿ ಪ್ರಮೋದಾದೇವಿ ಒಡೆಯರ್ ಅವರು ಅದನ್ನ ನೆರವೇರಿಸಿದ್ದಾರೆ. ಹಾಗೇನೆ ಇದು ಯಾವ ರೀತಿ ಅಂದ್ರೆ, ಇದು ಮುಮ್ಮಡಿ ಅಂತಕ್ಕಂತಹ ಒಬ್ಬ ರಾಜಪ್ರಭು ಇತಿಹಾಸ ಪುಟಗಳಲ್ಲಿ ಮರೆತು ಹೋಗ್ತಾ ಇರುವಂತಹ ಕಾಲಘಟ್ಟದಲ್ಲಿ ಅದನ್ನ ರಿಜುವನೇಟ್ ಮಾಡೋದಕ್ಕೋಸ್ಕರ ಇದು ನಮ್ಮ ಇಡೀ Mysore ಸಂಸ್ಥಾನದಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ದೊರೆಯನ್ನ ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದು ಒಂದು ಐತಿಹಾಸಿಕವೂ ಹೌದು, ಒಂದು ರೀತಿಯಾಗಿ ಸಮುದಾಯ ರೀತಿಯ ಇದಕ್ಕೂ ಸಹ ಒಂದು ಪ್ರೇರಣೆ ಆಗಿರ್ಲಿ ಅಂತ ಹೇಳಿ ಮಾಡಿದ್ದೇವೆ. ಇದು ನಾನು ಡಾಕ್ಟರ್ ಪಂಪಾದೇವಿ ಅರಸ್ ಅಂತ.
ನಿಮ್ಮ ಹೆಸರು ಫುಲ್ ಹೆಸರು?
ನನ್ನ ಹೆಸರು ವಿಲಾಸ್ ಅರಸ್ ಅಂತ ಹೇಳಿ.
ನಾನು ಸುಬ್ರಹ್ಮಣ್ಯ ಎನ್ ಜಿ ಆರ್ ಎಸ್ ಅಧ್ಯಕ್ಷರು.
ಹೆಸರು ಎಲ್ ದೇವರಾಜ ಅರಸ್.
ಅಧ್ಯಕ್ಷ.